ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಹಾರ್ಟ್ ಸಂಸ್ಥೆ ಮೈಸೂರು ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಹೆಚ್ಡಿ ಕೋಟೆ, ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಗ್ರಾಮ ಪಂಚಾಯಿತಿ ಬಿ ಮಟಕೆರೆ, ಅವಾಂಟ್ ಆಸ್ಪತ್ರೆ ಮೈಸೂರು, ಎಎಸ್ಜಿ ಕಣ್ಣಿನ ಆಸ್ಪತ್ರೆ ಇವರ ಸಹಯೋಗದೊಂದಿಗೆ ಈ ದಿನ ಬಿ ಮಟಕೆರೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ರವಿಕುಮಾರ್ ಅವರು ಮತ್ತು ಬಿ ಮಟಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ದೇವದಾಸ್, ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿ ಮಟಕೆರೆ ಡಾಕ್ಟರ್ ಚಂದ್ರಶೇಖರ್, ಮೈಸೂರು ಅವಾಂಟ್ ಬಿಕೆಜಿ ಆಸ್ಪತ್ರೆಯ ಡಾಕ್ಟರ್ ಶಶಾಂಕ್, ಹಾರ್ಟ್ ಸಂಸ್ಥೆಯ ಸಂಯೋಜಕ ಶಿವಲಿಂಗ ದೀಪವನ್ನು ಬೆಳಗಿಸುವ ಮೂಲಕ ಚಾಲನೆಯನ್ನು ನೀಡಿದರು.
ಇನ್ ಕೇಸಲ್ಲಿ ಸೆಕ್ಯೂರಿಟಿ ಅವ್ರು ಕೇಳಿ ನೋಡಿ, ಅಲ್ಲಿ ಮುಂದೆ ಒಬ್ಬರು ಸೆಕ್ಯೂರಿಟಿ ಇರ್ತಾರಲ್ಲ, ಆಯ್ತಾ?
ಕುತ್ಕೊಳ್ಳಿ, ನೋಡ್ತಾರೆ, ಕುತ್ಕೊಳ್ಳಿ ಕುತ್ಕೊಳ್ಳಿ.
ಬನ್ನಿ ಯಜಮಾನ್ರೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಬಿ ಮಡಿಕೇರಿನಲ್ಲಿ ಹಾರ್ಟ್ ಫೌಂಡೇಶನ್ ಮತ್ತು BKG, ಅವೆಂತ್ BKG ಮತ್ತು AS I hospital ಇವರ ಮತ್ತು ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಆರೋಗ್ಯ ಕಚೇರಿ ಸಂಯುಕ್ತ ಆಶ್ರಯದೊಂದಿಗೆ ಇಲ್ಲೊಂದು ಕ್ಯಾಂಪನ್ನು ಮಾಡಬೇಕು ಅಂತ ನಾವು ನಿಶ್ಚಯ ಮಾಡಿದ್ವು. ಇದೆ. ಯಾಕಂದರೆ ಇದರಲ್ಲಿ ಪಲ್ಮನಾಲಜಿಸ್ಟಿಂದ ಹಿಡಿದು ಸ್ಪೈರೋಮೀಟ್ರು, ECG, ಹೃದಯಕ್ಕೆ ಸಂಬಂಧಪಟ್ಟಂಗೆ ಪ್ರಮುಖ ಪ್ರತಿಷ್ಠಿತವಾದಂಥ ಆಸ್ಪತ್ರೆಗಳಿಂದ ನುರಿತ ತಜ್ಞರು ಮತ್ತು ಇನ್ಸ್ಟ್ರುಮೆಂಟ್ಸ್ ಸಮೇತ ಬರ್ತಾರೆ. ಈ ಭಾಗದ ಗ್ರಾಮಗಳಿಗೆ ಜನರಿಗೆ ಅನುಕೂಲ ಆಗಲಿ ಅಂತ ನಾವು ಈ ಗ್ರಾಮವನ್ನು ಆಯ್ಕೆ ಮಾಡ್ಕೊಂಡು, ಸೊ ಹಾಗಾಗಿ ಇವತ್ತು ಹಾರ್ಟ್ ಫೌಂಡೇಶನಿಂದ HD ಕೋಟೆ ತಾಲೂಕು ಮತ್ತು ಸರಗೂರು ತಾಲೂಕು ಎರಡು ತಾಲೂಕಿನಲ್ಲೂ ಎಲ್ಲ ಸಾರ್ವಜನಿಕರಿಗೂ ಅನುಕೂಲ ಆಗೋಂಗೆ, ಯಾಕಂದರೆ ಏನು ಅವರ ಬೇಸಿಕ್ ನೀಡ್ಸ್ ಇದೆ, ಅವರ ಏನು ಬೇಸಿಕ್ ಸಮಸ್ಯೆಗಳಿವೆ, ಒಂದು ಕೆಮ್ಮಿರ್ಬೋದು, ಒಂದು ಹೃದಯ ಇರ್ಬೋದು, ಒಂದು ಶ್ವಾಸಕೋಶ ಸಮಸ್ಯೆ ಇರ್ಬೋದು, ಹೀಗೆ ಈ ಭಾಗದಲ್ಲಿ ಅತಿ ಹೆಚ್ಚು ಸಮಸ್ಯೆಗಳು ಇರೋಂಥವ್ರನ್ನೇ ಇವತ್ತು ನಾವು ಅದಕ್ಕೆ ಸಂಬಂಧಪಟ್ಟಂಥ ತಜ್ಞರನ್ನು ಕರೆತಂದು ಇವತ್ತು ಇಲ್ಲಿ ಒಂದು ಉಚಿತ ಬೃಹತ್ ಆರೋಗ್ಯ ಶಿಬಿರವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಈ ಒಂದು ಶಿಬಿರಕ್ಕೆ ಭಾಗವಹಿಸಿ ಇಲ್ಲಿರೋಂಥ ನುರಿತ ತಜ್ಞರ ಒಂದು ಸಲಹೆ, ಚಿಕಿತ್ಸೆಯನ್ನು ಪಡ್ಕೋಬೇಕು. ನಿಮಗೆಲ್ಲ ಈ ಒಂದು ಶಿಬಿರ ಒಳ್ಳೆಯದಾಗಲಿ.